ನಮಸ್ಕಾರ ವೀಕ್ಷಕರೇ, ಎಲ್ಲನೇ ನಮ್ಮ ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಈಗಾಗಲೇ ತಮ್ಮನೇಲಿ ನೋಡಿರ್ಬೋದು. ಹೌದು ವೀಕ್ಷಕರೇ, ಸಂಡೇ ಎಪಿಸೋಡ್ನಲ್ಲಿ ಒಂದು ಟಾಸ್ಕ್ ನಡೆಯುತ್ತೆ. ಆ ಟಾಸ್ಕ್ ಸಮಯದಲ್ಲಿ ಕಿಚ್ಚ ಸುದೀಪ್ ಕಿಚ್ಚ ಸುದೀಪ್ ಅವರು ತುಂಬಾ ಗರಂ ಆಗ್ತಾರೆ ಅಂತಲೇ ಹೇಳ್ಬೋದು. ಅದು ಯಾರ ವಿಷಯಕ್ಕೆ, ಯಾರ ಮೇಲೆ ಗರಂ ಆಗ್ತಾರೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇನು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ನಿನ್ನೆ ಶನಿವಾರ ಸಂಚಿಕೆಯಲ್ಲಿ ಅಷ್ಟೆಲ್ಲ ಆದಮೇಲೂ ಕೂಡ ಈ ಭಾನುವಾರ ಸಂಚಿಕೆಯಲ್ಲಿ mokshitha ಹಾಗೂ ಮಂಜಣ್ಣ ಅವರು ಇಬ್ಬರು ಕೂಡ ಜಗಳ ಆಡ್ತಾರೆ. ಹೌದು, ಟಾಸ್ಕ್ ಸಮಯದಲ್ಲಿ ಅಂದರೆ ಫನ್ನಿ ಟಾಸ್ಕ್ ಒಂದು ಕೊಟ್ಟಿರ್ತಾರೆ. ಆ ಸಮಯದಲ್ಲಿ ಒಂದು ಚಟುವಟಿಕೆ ನಡೀತಿರುತ್ತೆ. ಆ ಚಟುವಟಿಕೆ ನಡುವೆ ಮಂಜು ಹಾಗೂ mokshitha ಅವರ ನಡುವೆ ಜಗಳ ಆಗುತ್ತಂತಲೇ ಹೇಳ್ಬೋದು. ಇದರಿಂದ ಸುದೀಪ್ ಅವರು ಕೋಪಗೊಂಡು ಆ ಚಟುವಟಿಕೆನ ರದ್ದು ಮಾಡಿಸ್ತಾರೆ. ಹೌದು, ಚಿತ್ರದಲ್ಲಿ ತೋರಿಸಿದ ಹಾಗೆ ಸೌಂಡ್ ಮಾಡಬೇಕು ಅಂತ ಇರುತ್ತೆ. ಅದರಲ್ಲಿ ಹನುಮಂತ ಹಾಗೂ ತ್ರಿವಿಕ್ರಮ್ ಇವರು ಇಬ್ಬರದು ಮಜಾ ಇರುತ್ತೆ. ಹಾಗೆ ಆ ಸಮಯದಲ್ಲಿ ತ್ರಿವಿಕ್ ಮಂಜು ಹಾಗೂ mokshitha ಅವ್ರ ನಡುವೆ ಜಗಳ ಮಾಡ್ತಾರೆ, ಮಾತುಕತೆ ಆಗುತ್ತೆ. ಆ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ತುಂಬಾ ಗರಂ ಆಗಿ ಆ ಟಾಸ್ಕ್ನ ರದ್ದು ಮಾಡ್ತಾರೆ. ನೀವೇನೋ ಜಗಳ ಆಡ್ಬೋದು, ಇವೆಲ್ಲ ನನ್ನ ಮುಂದೆ ಬೇಡ ಅಂತ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಅಷ್ಟಿಲ್ದೇ ನಿನ್ನೆ ಅಷ್ಟೆಲ್ಲ ಆದ್ರೂ mokshitha ಅವ್ರು ಮಂಜಣ್ಣ ಕಿಚ್ಚ ಸುದೀಪ್ ಅವ್ರು ನಿನ್ನೆ ಅಷ್ಟೆಲ್ಲ ಬುದ್ಧಿವಾದ ಹೇಳಿದ್ರು ಇವ್ರು ಮತ್ತೆ ಟಾಸ್ಕ್ ಒಳಗೆ ಮತ್ತೆ ತಮ್ಮ ಜಗಳ ಆಡ್ಕೊಂಡು ಕುಂತ್ರೆ ಏನಾಗ ಏನು ಮಾಡ್ಬೇಕಾಗುತ್ತೆ ಹೇಳ್ರಿ ಸುದೀಪ್ ಅವ್ರು. ಆದ್ರೂ ಸತ ಅವ್ರಿಗೆ ಸಿಟ್ಟು ಬಂದು ಆ ಟಾಸ್ಕ್ನ ರದ್ದು ಮಾಡಿಬಿಟ್ರು. ಆ ಟಾಸ್ಕ್ ತುಂಬಾ ಫನ್ನಿಯಾಗಿ ನಡೀತಿರುತ್ತೆ. ಆದರೆ ಇವರಿಬ್ಬರಿಂದ ಜಗಳ ಆಡೋದ್ರಿಂದ ಆ ಟಾಸ್ಕ್ ರದ್ದು ರದ್ದಾಗೋಗಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಅವ್ರು ಟಾಸ್ಕ್ನಲ್ಲಿ ಮಾಡಿ, ವಾರದ ಟಾಸ್ಕ್ನಲ್ಲಿ ಮಾಡಿ ಇದೇ ರೀತಿ ಟಾಸ್ಕ್ನ ಹಾಳು ಮಾಡಿದ್ರು. ಅದೇ ರೀತಿ ಇವಾಗ ಸಂಡೇ ಬಂದು ಸುದೀಪ್ ಅವರ ಎದುರಿಗೆ ಈ ರೀತಿ ಜಗಳ ಆಡ್ಕೊಂಡು ಈ ಟಾಸ್ಕ್ ಅಂತಲೂ ಅವರು ಸುದೀಪ್ ಅವರು ರದ್ದು ಮಾಡಿದ್ರು ಅಂತಲೇ ಹೇಳ್ಬೋದು. ಕಿಚ್ಚ ಸುದೀಪ್ ಅವ್ರು ನಿನ್ನೆ ಅಷ್ಟೇ ಹೇಳಿದ್ದಾರೆ, ನಿಮ್ಮ ವೈಯಕ್ತಿಕ ವಿಚಾರನ ಯಾವುದೇ ಕಾರಣಕ್ಕೂ ಟಾಸ್ಕ್ನಲ್ಲಿ ಆಗಿರ್ಬೋದು ಎರ್ದಾಗಾದ್ರು ತೊಗೊಂಬೇಡ್ರಿ, ಅದನ್ನು ಟಾಸ್ಕ್ನ ಟಾಸ್ಕ್ ರೀತಿಯಾಗಿ ಆಡ್ರಿ ಅಂತ. ಆದರೆ ಇವರಿಬ್ಬರು ಮತ್ತೆ ಅದೇ ರಾಗ ಅದೇ ಹಾಡು ತೊಗೊತಿದ್ರು ಅಂತಲೇ ಹೇಳ್ಬೋದು ಇವರಿಬ್ಬರು. ಅಷ್ಟೇ ಅಲ್ಲದೆ ಈ ವಾರ ನಿನ್ನೆ ಶನಿವಾರ ಅಷ್ಟೇ ಮೊದಲು ಸುರೇಶ್ ಅವ್ರು ಸೇವ್ ಆಗಿದ್ರು, ಸೆಕೆಂಡ್ ಬಂದು ತ್ರಿವಿಕ್ರಮ್ ಅವ್ರು ಸೇವ್ ಆಗಿದ್ರು. ಆದರೆ ಭಾನುವಾರ ಸಂಚಿಕೆಯಲ್ಲಿ ಮೊದಲು ಭವೇಗೌಡ ಅವ್ರು ಸೇವ್ ಆಗ್ತಾರೆ. ಅವರಂತೂ ತುಂಬಾ ಖುಷಿ ಪಡ್ತಾರೆ ಸೇವ್ ಆಗಿದ್ದಕ್ಕೆ ಭವೇಗೌಡ ಅವರಂತೂ. ಅದು ನೆಕ್ಸ್ಟ್ ಯಾರು ಸೇವ್ ಆಗ್ತಾರಪ್ಪ ಅಂದರೆ ಶೋಭಾ ಶೆಟ್ಟಿ ಅವ್ರು ಸೇವ್ ಆಗ್ತಾರೆ. ಶೋಭಾ ಶೆಟ್ಟಿ ಅವ್ರು ಸೇವ್ ಆಗಿ ನೀವು ನೋಡಿರ್ಬೋದು, ಅವಲೇ ಪ್ರೊಮೋ ಕೂಡ ಬಿಟ್ಟಿದ್ದಾರೆ. ಅವರು ನಾನು ಮನೆಗೆ ಹೋಗ್ತೀನಿ ಅಂತ ಸುದೀಪ್ ಅವ್ರಿಗೆ ಬಾಗಿಲನ್ನು ತೆಗಿಸ್ತಾರೆ. ಆದರೆ ಇವರು ಹೋಗಲ್ಲ, ಯಾಕಂದರೆ ಟಿ ಆರ್ ಪಿ ಮೆಟೀರಿಯಲ್, ಇವ್ರನ್ನ ಅಷ್ಟು ಸುಲಭ ಕಳಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಥರ್ಡ್ಸ್ ಯಾರು ಸೇವ್ ಆಗಿದ್ದಾರೆ ಅಂತಂದರೆ ಅದು ಬಂದು ಚೈತ್ರ ಕುಂದಾಪುರ್. ಅವ್ರಿಗೆ ಪ್ರತಿ ಸಲ ಬಾಟಮ್ ಟೂನಲ್ಲಿ ಬರ್ತಿದ್ರು, ಬಾಟಮ್ ಟೂಕ್ಕಿಂತ ಒಂದು ಸ್ವಲ್ಪ ಮೇಲೇನೆ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಬಾಟಮ್ ಟೂನಲ್ಲಿ ಶಿಶಿರ್ ಹಾಗೂ ಐಶ್ವರ್ಯ ಅವರು ಕುತ್ಕೊಂಡಿದ್ದಾರೆ. ಇವರಿಬ್ಬರು ಕುತ್ಕೊಂಡಾಗ mokshitha ಅವ್ರು ತುಂಬಾನೇ ತುಂಬಾನೇ ಎಮೋಷ್ನಲ್ ಆಗಿ ಅಳ್ತಿರ್ತಾರೆ. ಇವರಿಬ್ಬರು ತುಂಬಾನೇ ಕ್ಲೋಸ್ ಆಗಿರ್ತಾರೆ mokshitha ಅವರಿಗೆ, ಅದಕ್ಕೋಸ್ಕರ ಅವ್ರು ತುಂಬಾನೇ ಎಮೋಷ್ನಲ್ ಆಗಿರ್ತಾರೆ. ಆದರೆ ಶಿಶಿರ್ ಅವರು ಸೇವ್ ಆಗ್ತಾರೆ, ಆದರೆ ಮೊ ಐಶ್ವರ್ಯ ಅವರು ಮನೆಯಿಂದ ಹೋಗ್ತಾರೆ. ಶಿಶಿರ್ಗೆ ಇದೇ ಒಂದು ಎಚ್ಚರಿಕೆ ಗಂಟೆ ಅಂದ್ಕೊಂಡು ಅವ್ರು ತಮ್ಮ ಆಟನ ಸ್ಟಾರ್ಟ್ ಮಾಡಬೇಕು. ಇಲ್ಲಾಂದರೆ ಇದೇ ರೀತಿ ಆದರೆ ನೆಕ್ಸ್ಟ್ ವಾರ ಇವ್ರು ಹೋದ್ರೂ ಏನು ಆಶ್ಚರ್ಯ ಪಡ್ಬೇಕಂತೇನಿಲ್ಲ. ಇವರು ಮೊದಲು ಎರಡು ವಾರ ಹೇಗಿದ್ರು ಆಗಿದ್ದರೆ ಇವ್ರು ತುಂಬಾ ಚೆನ್ನಾಗಿರುತ್ತೆ, ಆಟನೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಇವ್ರದ್ದು. ಇಲ್ಲ ನಾನು ಹಾಗೆ ಇರ್ತೀನಿ ಅಂದರೆ ನೆಕ್ಸ್ಟ್ ವಾರ ಕನ್ಫರ್ಮ್ ಇವ್ರು ಹೋಗೋದು. ಈ ಟಾಸ್ಕ್ನಲ್ಲಿ ಮಂಜಣ್ಣ ಹಾಗೂ mokshitha ಅವ್ರು ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಈ ವಾರ ಮನೆಯಿಂದ ಯಾರು ಹೋಗ್ಬೇಕಂತಲೂ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.